Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 26ರಲ್ಲಿ ಕಥೆಯನ್ನು ಮುಂದುವರಿಸೋಣ. ನನ್ನಿಂದ ಸಿದ್ಧಾರ್ಥನನ್ನು ಮರೆಯಲು ಆಗುತ್ತೋ ಇಲ್ವೋ ಅಂತಾನೂ ಸಹ ನನಗೆ ಗೊತ್ತಿಲ್ಲ. ಬಟ್ ನನ್ನಿಂದ ಅವನ ಕ್ಯಾರೆಕ್ಟರ್ ಮೇಲೆ ಯಾವುದೇ ರೀತಿಯ ಕಪ್ಪು ಚುಕ್ಕೆ ಬರುವುದು ನನಗೆ ಇಷ್ಟ ಇಲ್ಲ. ಅವನು ಹ್ಯಾಪಿಯಾಗಿ ಇರುವುದೇ ನನಗೆ ಬೇಕು ಎಂದಳು. ಸೂರಜ್ ಶಾಕ್ನಿಂದ ಬ್ಲಾಂಕ್ ಆಗಿ ನೋಡುತ್ತಿದ್ದಾನೆ. ನನ್ನನ್ನು ಸಿದ್ಧಾರ್ಥನನ್ನು ಒಂದು ಮಾಡಬೇಕು ಅಂತ ನೀನು ತುಂಬ ಟ್ರೈ ಮಾಡಿದೆ Suraj. For that thank you very much. ಅವನು ನನ್ನ ಲೈಫ್ನಲ್ಲಿ ಇಲ್ಲದಿದ್ದರೂ ಅವನ ನೆನಪುಗಳಲ್ಲಿ ಬದುಕ್ಬಿಡ್ತೀನಿ ಎಂದಳು ಕಣ್ಣಲ್ಲಿ ನೀರು ತುಂಬಿಕೊಂಡು. ಸೂರಜ್ ರಕ್ತ ಕುತಕುತ ಎಂದು ಕುದಿಯುತ್ತಿದೆ. ಅಂದುಕೊಂಡೆ ಕಣೆ, ನೀನು ಒಪ್ಪಿಕೊಳ್ಳುವುದಿಲ್ಲ ಅಂತ, ಅದಕ್ಕೆ ನನ್ನ ಪ್ಲಾನ್ನಲ್ಲಿ ನಾನು ಇದ್ದೀನಿ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ತುಟಿಗಳ ಮೇಲೆ ಕೃತಕ ನಗೆ ಬೀರುತ್ತಾ, ಓಕೆ ದಿವ್ಯಾ, ನಿನ್ನಂತಹ ಒಳ್ಳೆ ಹುಡುಗಿಯನ್ನು ಮಿಸ್ ಮಾಡಿಕೊಳ್ಳುವುದು ಸಿದ್ಧಾರ್ಥ್ ದುರದೃಷ್ಟ. ನಾನು ಈಗಲೇ ಬರ್ತೀನಿ ಎಂದು ಹೇಳಿ ಎದ್ದು ಹೋಟೆಲ್ ಮ್ಯಾನೇಜರ್ನ ಬಳಿ ಹೋಗಿ ಕಿವಿಯಲ್ಲಿ ಏನೋ ಹೇಳಿದರೆ ಓಕೆ ಸರ್ ಎಂದು ತಲೆಯಾಡಿಸಿದನು. ಸೂರಜ್ ವಾಶ್ರೂಮ್ಸ್ ಕಡೆ ಹೋಗಿದ್ದರಿಂದ ಸುತ್ತಲೂ ನೋಡುತ್ತಾ ಸೂರಜ್ ಹಿಂದೆ ಫಾಲೋ ಆದನು ಮ್ಯಾನೇಜರ್. ಮ್ಯಾನೇಜರ್, ನಿನ್ನೆ ನಿನಗೆ ಹೇಳಿದ ವಿಷಯ ನೆನಪಿದೆ ತಾನೆ? ಆ ಹುಡುಗಿನೇ ಎಂದು ಸ್ವಲ್ಪ ದೂರದಲ್ಲಿ ಕುಳಿತುಕೊಂಡಿರುವ ದಿವ್ಯಾ ಕಡೆ ತೋರಿಸಿದನು. ತಗೋ ಅಡ್ವಾನ್ಸ್ ಎಂದು ಆತನ ಪಾಕೆಟ್ನಿಂದ 5 ಲಕ್ಷಗಳು ತೆಗೆದು ಮ್ಯಾನೇಜರ್ ಕೈಯಲ್ಲಿ ಇಟ್ಟನು. ಕೆಲಸ ಪೂರ್ತಿಯಾದ ತಕ್ಷಣ ಉಳಿದ 20 ಲಕ್ಷಗಳು ನಿನ್ನ ಅಕೌಂಟ್ಗೆ ಬೀಳುತ್ತದೆ. ಎಲ್ಲಿಯೂ ವ್ಯತ್ಯಾಸ ಬರಬಾರದು, ಅರ್ಥ ಆಯ್ತಾ ಎಂದು ಕೇಳಿದನು. ಅರ್ಥ ಆಯಿತು ಸರ್, ಹೋಟೆಲ್ ಫುಲ್ ನನ್ನ ಕಂಟ್ರೋಲ್ನಲ್ಲೇ ಇದೆ ಎಂದನು ಮ್ಯಾನೇಜರ್. ಓಕೆ ಗುಡ್, ಈಗ ಇದನ್ನು ತೆಗೆದುಕೊಂಡು ಹೋಗಿ ಆಕೆಗೆ ಕೊಡುವ ಕಾಫಿಯಲ್ಲಿ ಬೆರೆಸು ಎಂದು ಹೇಳಿ ಯಾವುದೋ ಪೌಡರ್ ಇರುವ ಪಾಕೆಟ್ ಮ್ಯಾನೇಜರ್ ಕೈಯಲ್ಲಿ ಇಟ್ಟನು ಸೂರಜ್. ಸರಿ ಸರ್ ಎಂದು ಆ ಪಾಕೆಟನ್ನು ತನ್ನ ಜೇಬಿನಲ್ಲಿ ಹಾಕಿಕೊಂಡು ಬೇರೆಯವ್ರ ಕೈಯಲ್ಲಿ 2 ಕಾಫಿಗಳನ್ನು ತರಿಸಿದನು. ಯಾರೂ ನೋಡದಂತೆ ಒಂದರಲ್ಲಿ ಆ ಪೌಡರ್ ಬೆರೆಸಿ ಈ ಕಪ್ ಆ ಹುಡುಗಿಗೆ ಮಾತ್ರ ಕೊಡು ಎಂದು ಹೇಳಿ ದಿವ್ಯಾ ಕಡೆ ತೋರಿಸಿದನು. ಓಕೆ ಸರ್ ಎಂದು ವಿನಯದಿಂದ ತಲೆಯಾಡಿಸಿ ಪೌಡರ್ ಕಲಸಿರುವ ಕಾಫಿ ದಿವ್ಯಾಗೆ ಕೊಟ್ಟು ಎದುರಿಗೆ ಇರುವ ಸೂರಜ್ಗೆ ಬೇರೆ ಕಾಫಿ ಕೊಟ್ಟನು. ಸೂರಜ್ ಪ್ಲಾನ್ ಗೊತ್ತಿಲ್ಲದ ದಿವ್ಯಾ ಕಾಫಿ ಕುಡಿಯುತ್ತಿದ್ದರೆ ಅವಳನ್ನು ಈವಿಲ್ ಸ್ಮೈಲ್ ಕೊಡುತ್ತಾ ನೋಡುತ್ತಿದ್ದಾನೆ ಸೂರಜ್. ಕಾಫಿ ಕುಡಿದು ಇನ್ನು ನಾನು ಹೊರಡ್ತೀನಿ ಸೂರಜ್ ಎಂದು ಎದ್ದೇಳಿದ ದಿವ್ಯಾ ತಲೆ ಸುತ್ತುತ್ತಿರುವ ಥರ ಅನ್ನಿಸಿದ್ದರಿಂದ ತಲೆ ಹಿಡಿದುಕೊಂಡಳು. ಸೂರಜ್, ನನಗೆ ತಲೆ ಸುತ್ತುತ್ತಿದೆ ಎನ್ನುತ್ತಾ ಚೇರಿನ ಮೇಲೆ ಕುಸಿದು ಕುಳಿತಳು. ಪ್ರಜ್ಞೆ ತಪ್ಪಿದ ದಿವ್ಯಾ ಕಡೆ ನೋಡುತ್ತಾ, ಸಾರಿ ದಿವ್ಯಾ ಡಿಯರ್, ಸಿದ್ಧಾರ್ಥ್ ಮೇಲೆ ದ್ವೇಷ ತೀರಿಸಿಕೊಳ್ಳುವುದಕ್ಕೆ ಈ ಕೆಲಸ ಮಾಡಬೇಕಾಯಿತು ಅಂತ ಅಂದುಕೊಳ್ಳುತ್ತಾ ಮ್ಯಾನೇಜರ್ ಕಡೆ ನೋಡಿದನು. ಮ್ಯಾನೇಜರ್ ಓಕೆ ಅನ್ನುವ ಥರ ಹೆಬ್ಬೆರಳಿಂದ ತೋರಿಸಿ ಮೇಲಿರುವ ರೂಮ್ಸ್ ಕಡೆ ಹೋದರೆ ಸೂರಜ್ ದಿವ್ಯಾಳನ್ನು ಎರಡೂ ಕೈಗಳಲ್ಲಿ ಎತ್ತಿಕೊಂಡು ಮ್ಯಾನೇಜರ್ನನ್ನು ಫಾಲೋ ಆದನು. ಆತ ತೋರಿಸಿದ ರೂಮ್ನೊಳಕ್ಕೆ ಹೋಗಿ ದಿವ್ಯಾಳನ್ನು ಬೆಡ್ ಮೇಲೆ ಮಲಗಿಸಿದನು.
ಈಗ ಏನ್ ಮಾಡಬೇಕು ಅಂತ ಗೊತ್ತಲ್ವಾ? ಗೊತ್ತು ಸರ್ ಎನ್ನುತ್ತಾ ಸೂರಜ್ನಿಂದ ಸಿದ್ಧಾರ್ಥ್ ನಂಬರ್ ತೆಗೆದುಕೊಂಡು ಕಾಲ್ ಮಾಡಿದನು. ಅನ್ನೋನ್ ನಂಬರ್ ನೋಡಿ ಕಾಲ್ ಪಿಕ್ ಮಾಡಲಿಲ್ಲ ಸಿದ್ಧಾರ್ಥ್. ಮತ್ತೆ ಟ್ರೈ ಮಾಡುತ್ತಿದ್ದರೆ ಥರ್ಡ್ ಟೈಮ್ಗೆ ಕಾಲ್ ಪಿಕ್ ಮಾಡಿದನು. ಹಲೋ, ಯಾರು? ಸರ್, ನಾನು ಪ್ರಕೃತಿ ಹೋಟೆಲ್ನಿಂದ ಮಾತನಾಡುತ್ತಿದ್ದೇನೆ. ಇಲ್ಲಿ ದಿವ್ಯಾ ಅಂತ ಒಬ್ಬ ಮೇಡಮ್ ತಲೆ ಸುತ್ತಿ ಬಿದ್ದೋಗಿದ್ದಾರೆ. ಆಕೆಯ ಪೇರೆಂಟ್ಸ್ಗೆ ಕಾಲ್ ಕನೆಕ್ಟ್ ಆಗ್ತಿಲ್ಲ. ಅದರಲ್ಲಿ my love ಅಂತ ಇರುವ ನಂಬರ್ ನೋಡಿ ನಿಮಗೆ ಕಾಲ್ ಮಾಡಿದೆ ಎಂದು ಹೇಳಿದ ತಕ್ಷಣ ಸಿದ್ಧಾರ್ಥ್ ಒಮ್ಮೆಲೆ ಶಾಕ್ ಆದನು. ಆಕೆ ಈಗ ಹೇಗಿದ್ದಾಳೆ ಎಂದು ಕೇಳಿದನು ಸಿದ್ಧಾರ್ಥ್ ಗಾಬರಿಯಿಂದ. ಪ್ರಜ್ಞೆ ತಪ್ಪಿ ಬಿದ್ದೋಗಿದ್ದಾರೆ ಸರ್, ನೀವು ಬೇಗ ಬನ್ನಿ. ಸರಿ, ಈಗಲೇ ಬರ್ತೀನಿ ಎಂದು ಫೋನ್ ಇಟ್ಟನು ಸಿದ್ಧಾರ್ಥ್. ಸೂರಜ್ ರಕ್ಕಸವಾಗಿ ನಗುತ್ತಾ, ಕಮಾನ್ ಸಿದ್ದು, ನಿನಗೋಸ್ಕರನೇ ಕಾಯುತ್ತಿದ್ದೇನೆ. ಇವತ್ತು ನಿನ್ನ personal life and business life ಎರಡಕ್ಕೂ ಚೆಕ್ ಇಡುತ್ತಿದ್ದೇನೆ ಎನ್ನುತ್ತಾ ಬಾಗಿಲು ಮುಂದಕ್ಕೆ ಹಾಕಿ ಮ್ಯಾನೇಜರ್ ಜೊತೆ ಮಾತನಾಡುತ್ತಾ ಕೆಳಗಡೆಗೆ ಬಂದು ಬಿಟ್ಟನು. ಸ್ವಲ್ಪ ಸಮಯದ ನಂತರ ಸಿದ್ಧಾರ್ಥ್ ಕಾರು ಬರುವುದು ಗಮನಿಸಿ ಮ್ಯಾನೇಜರ್ಗೆ ಹೋಗುವುದಕ್ಕೆ ಹೇಳಿ ಸೂರಜ್ ಗೋಡೆಯ ಹಿಂದೆ ಬಚ್ಚಿಟ್ಟುಕೊಂಡು ಗಮನಿಸುತ್ತಿದ್ದಾನೆ. ಸಿದ್ಧಾರ್ಥ್ ಒಳಗಡೆಗೆ ಬರುತ್ತಿದ್ದಂತೆ ಎದುರು ಹೋದನು ಮ್ಯಾನೇಜರ್. ಸರ್, ನೀವು ದಿವ್ಯಾ ಮೇಡಮ್ಗೋಸ್ಕರ ಬಂದ್ರಾ ಎಂದು ಕೇಳಿದನು. ಹೌದು, ಎಲ್ಲಿ ಯಾಕೆ? ಬನ್ನಿ ತೋರಿಸುತ್ತೇನೆ ಎಂದು ಮ್ಯಾನೇಜರ್ ಮೇಲಕ್ಕೆ ಹೋದರೆ ಆತನ ಜೊತೆ ಹೋದನು ಸಿದ್ಧಾರ್ಥ್. ರಾತ್ರಿಯಾಗಿದೆ ಅಲ್ವಾ, ಕೆಳಗಡೆ ಇದ್ದರೆ ಬಂದು ಹೋಗುವವರು ಎಲ್ಲರೂ ನೋಡಿದರೆ ಚೆನ್ನಾಗಿರಲ್ಲ ಅಂತ ಹೇಳಿ ರೂಮಿನೊಳಕ್ಕೆ ಕರೆದುಕೊಂಡು ಬಂದೆವು ಸರ್ ಎನ್ನುತ್ತಾ ದಿವ್ಯಾ ರೂಮ್ ಬಾಗಿಲು ಓಪನ್ ಮಾಡಿದರೆ ಬೆಡ್ ಮೇಲೆ ಬಿದ್ದಿರುವ ದಿವ್ಯಾಳನ್ನು ನೋಡಿ ಟೆನ್ಷನ್ ಆಗಿ ಒಳಗಡೆಗೆ ಹೋದನು Siddharth. Divya, what happened Divya ಎನ್ನುತ್ತಾ ಅವಳ ಕೆನ್ನೆಗಳ ಮೇಲೆ ತಟ್ಟುತ್ತಾ ಕೂಗುತ್ತಿದ್ದಾನೆ ಸಿದ್ಧಾರ್ಥ್. ದಿವ್ಯಾ ಸದ್ದು ಸುದ್ದಿ ಇಲ್ಲದೆ ಬಿದ್ದಿದ್ದಾಳೆ. ರೂಮಿನ ಹೊರಗಡೆ ನಿಂತುಕೊಂಡು ಒಳಗಡೆ ನಡೆಯುತ್ತಿರುವುದನ್ನು ಬಗ್ಗಿ ನೋಡುತ್ತಿದ್ದಾನೆ ಸೂರಜ್. ಮ್ಯಾನೇಜರ್, ಏನಾಯಿತು ಆಕೆಗೆ ಎನ್ನುತ್ತಾ ಈ ಕಡೆ ತಿರುಗುವಷ್ಟರಲ್ಲಿ ಸಿದ್ಧಾರ್ಥ್ ಕತ್ತಿನ ಮೇಲೆ ಇಂಜೆಕ್ಷನ್ ಕೊಟ್ಟನು ಮ್ಯಾನೇಜರ್. ಸಿದ್ಧಾರ್ಥ್ ಕತ್ತಿನ ಮೇಲೆ ಕೈ ಇಟ್ಟುಕೊಂಡು ಶಾಕಿಂಗ್ ಆಗಿ ನೋಡುತ್ತಿದ್ದಂತೆ ಮ್ಯಾನೇಜರ್ ಫಾಸ್ಟ್ ಆಗಿ ಹೊರಗಡೆಗೆ ಹೊರಟು ಹೋದನು. ತಲೆ ಹಿಡಿದುಕೊಂಡು ಬೆಡ್ ಮೇಲೆ ಕುಸಿದು ಬಿದ್ದ ಸಿದ್ಧಾರ್ಥನನ್ನು ನೋಡಿ ರಾಕ್ಷಸನ ಥರ ನಗುತ್ತಾ ಒಳಗಡೆಗೆ ಬಂದನು ಸೂರಜ್. ಲೋ ಸಿದ್ಧಾರ್ಥ್, ಈ ದಿನಕ್ಕೋಸ್ಕರ ಎಷ್ಟು ದಿನಗಳಿಂದ ಕಾಯುತ್ತಿದ್ದೇನೆ ಕಣ. ಸಾವಿಗಿಂತಲೂ ಗೌರವವಾಗಿರುವ ಹೊಡೆತವನ್ನು ಹೊಡೆಯುತ್ತಿದ್ದೇನೆ. ನಿಮ್ಮ ಫ್ಯಾಮಿಲಿ ಮರ್ಯಾದೆ ಫುಲ್ ತೆಗೆದು ನಿನ್ನ ಜೀವನವನ್ನು ನಾಶ ಮಾಡಿ ನೀನು ಜೀವನ ಪೂರ್ತಿ ಬಿಕ್ಕಿ ಬಿಕ್ಕಿ ಅಳುವ ಥರ ಮಾಡ್ತೀನಿ. ನೋಡು, ನನ್ನನ್ನು ನೋಡು, ನಿನ್ನ ಆ ಜನ್ಮ ವೈರಿ ಎನ್ನುತ್ತಾ ಸಿದ್ಧಾರ್ಥ್ ತಲೆ ಮೇಲಕ್ಕೆ ಎತ್ತಿದನು.
ಕಣ್ಣುಗಳು ಮುಚ್ಚುತ್ತಾ ತೆರೆಯುತ್ತಾ ನೋಡುತ್ತಿರುವ ಸಿದ್ಧಾರ್ಥ್ ಕಡೆ ನೋಡಿ ನಗುತ್ತಾ, ನಿನಗೆ ಕೊಟ್ಟಿರುವ ಇಂಜೆಕ್ಷನ್ ಯಾವುದು ಗೊತ್ತಾ? ವಯಾಗ್ರಗಿಂತಲೂ 100 ಪಟ್ಟು ಜಾಸ್ತಿ ಪವರ್ಫುಲ್. ನಿನ್ನಲ್ಲಿ ಜಾಸ್ತಿ ಹಾರ್ಮೋನ್ಸ್ ರಿಲೀಸ್ ಆಗಿ ವಿಪರೀತವಾದ ಶೃಂಗಾರ ಕೋರಿಕೆಗಳು ಶುರುವಾಗುತ್ತವೆ. ಇನ್ನೊಂದು ಅರ್ಧ ಗಂಟೆಯಲ್ಲಿ ನಿನ್ನ ಮೈಂಡ್ ನಿನ್ನ ಕಂಟ್ರೋಲ್ನಲ್ಲೇ ಇರುವುದಿಲ್ಲ. ನೀನು ಎಷ್ಟು ಕಂಟ್ರೋಲ್ ಮಾಡಿಕೊಂಡರೂ ದಿವ್ಯಾ ಜೊತೆ ಫಿಸಿಕಲ್ ಆಗಿ ಕನೆಕ್ಟ್ ಆಗದೇ ಇರಲು ಸಾಧ್ಯವಿಲ್ಲ. ಆ ಇಂಜೆಕ್ಷನ್ ಪವರ್ ಅಂಥದ್ದು. ಒಂದು ವೇಳೆ ನೀನು ಕಂಟ್ರೋಲ್ ಮಾಡಿಕೊಂಡರೂ ನಿನ್ನ ನೆರೆಗಳು ನುಜ್ಜುಗುಜ್ಜಾಗಿ ಸತ್ತೋಗ್ತೀಯ. ನಾನು ಹಾಕಿರುವ ಈ ಬಲೆಯಿಂದ ನೀನು ತಪ್ಪಿಸಿಕೊಂಡು ಹೊರಬರಲು ಸಾಧ್ಯವಿಲ್ಲ. Enjoy the adventurous romantic night ಎನ್ನುತ್ತಾ ಬಾಗಿಲು ಹಾಕಿ ಹೊರಗಡೆಗೆ ಬಂದು ಸಾಕ್ಷಿಗೆ ಕಾಲ್ ಮಾಡಿದನು. ಆಫೀಸ್ ಮುಗಿದು ಹೊರಗಡೆಗೆ ಬರುತ್ತಾ ಸಿದ್ಧಾರ್ಥ್ಗೆ ಕಾಲ್ ಮಾಡಲು ಹೋದ ಸಾಕ್ಷಿ ಫೋನ್ ರಿಂಗ್ ಆಗಿದ್ದರಿಂದ ಕಾಲ್ ಪಿಕ್ ಮಾಡಿದಳು. ಸಾಕ್ಷಿ ಕಾಲ್ ಪಿಕ್ ಮಾಡಿದ ತಕ್ಷಣ, ಮೇಡಮ್, ನಿಮ್ಮ ಹಸ್ಬೆಂಡ್ ಸಿದ್ಧಾರ್ಥ್ರವರಿಗೆ ಆಕ್ಸಿಡೆಂಟ್ ಆಗಿದೆ, ಕಿಮ್ಸ್ ಹಾಸ್ಪಿಟಲ್ನಲ್ಲಿ ಇದ್ದಾರೆ ಎಂದ ತಕ್ಷಣ ಸಾಕ್ಷಿಗೆ ಕಾಲುಗಳ ಕೆಳಗಿನ ಭೂಮಿ ಕಂಪಿಸಿದಂತಾಯಿತು. ಏನು ಹೇಳ್ತಿದ್ದೀರಾ ನೀವು? ಅವ್ರಿಗೇನೂ ಆಗಿಲ್ಲ ಅಲ್ವಾ? ಅಳುತ್ತಾ ಹೊರಗಡೆಗೆ ಓಡಿದಳು. ಅಪಾಯ ಏನೂ ಇಲ್ಲ ಮೇಡಮ್, ನಿಮಗೋಸ್ಕರ ಕಾಯುತ್ತಿರುತ್ತೇನೆ, ಬೇಗ ಬಂದ್ಬಿಡಿ ಎಂದು ಹೇಳಿ ಕಾಲ್ ಕಟ್ ಮಾಡಿದನು ಸೂರಜ್. ಅಬ್ಬಾ, ಆ ವಾಯ್ಸ್ ಎಷ್ಟು ಸ್ವೀಟಾಗಿ ಇದೆ ಕಣೆ. ಬಂದ್ಬಿಡು, ಬೇಗ ಬಂದ್ಬಿಡು dear, I am waiting here. Side smile ಕೊಡುತ್ತಾ ಒಳಗಡೆಗೆ ಹೋದನು. ಸಾಕ್ಷಿ ಹೊರಗಡೆಗೆ ಬಂದ ತಕ್ಷಣ ಅವಳಿಗೋಸ್ಕರನೇ ಕಾಯುತ್ತಿರುವ ಸೂರಜ್ ಮನುಷ್ಯರು ಆಟೋದಲ್ಲಿ ಅವಳ ಮುಂದಕ್ಕೆ ಹೋದರು. ಏನಪ್ಪ, ಕಿಮ್ಸ್ ಹಾಸ್ಪಿಟಲ್ಗೆ ಹೋಗಬೇಕು, ಬರ್ತೀಯಾ ಎಂದು ಕೇಳಿದಳು ಸಾಕ್ಷಿ. ಹತ್ತಿ ಮೇಡಮ್ ಎಂದಿದ್ದರಿಂದ ಹತ್ತಿ ಕುಳಿತುಕೊಂಡು ಸ್ವಲ್ಪ ಫಾಸ್ಟಾಗಿ ಹೋಗಪ್ಪ ಎಂದಳು ಸಾಕ್ಷಿ ಟೆನ್ಷನ್ ಪಡುತ್ತಾ. ಭಯದಿಂದ ಮೈಯೆಲ್ಲ ಬೆವರು ಹಿಡಿದು ಅವಳ ಕೈಕಾಲುಗಳು ನಡುಗುತ್ತಿದ್ದಾವೆ. ಹೋಟೆಲ್ ಹತ್ತಿರಕ್ಕೆ ಬಂದ ತಕ್ಷಣ ಆಟೋ ನಿಲ್ಲಿಸಿದ್ದರಿಂದ, ಏನಪ್ಪ ಇಲ್ಲಿ ನಿಲ್ಲಿಸಿದ್ದೀಯಾ ಎಂದು ಕೇಳಿದಳು ಸಾಕ್ಷಿ ಟೆನ್ಷನ್ನಿಂದ. ಸರ್ ಇರುವುದು ಇಲ್ಲೇ ಮೇಡಮ್ ಎನ್ನುತ್ತಾ ತನ್ನ ಜೇಬಿನಿಂದ ಸ್ಪ್ರೇ ಬಾಟಲ್ ತೆಗೆದು ಸಾಕ್ಷಿ ಮುಖಕ್ಕೆ ಸ್ಪ್ರೇ ಮಾಡಿದರೆ ಕ್ಷಣಗಳಲ್ಲಿ ಪ್ರಜ್ಞೆ ತಪ್ಪಿದಳು ಸಾಕ್ಷಿ. ಹೋಟೆಲ್ ಹಿಂದೆಯಿಂದ ನಿಧಾನವಾಗಿ ಅವಳನ್ನು ಕರೆದುಕೊಂಡು ಮೇಲೆ ರೂಮುಗಳ ಬಳಿ ಬಂದರೆ ಸಾಕ್ಷಿಯನ್ನು ನೋಡಿ ಸೂರಜ್ ಮುಖ ಒಮ್ಮೆಲೆ ಹೊಳೆಯಿತು. ಸಾಕ್ಷಿಯನ್ನು ಹಿಡಿದುಕೊಂಡು ನೀವು ಹೋಗ್ರೋ ಎಂದು ತನ್ನ ಮನುಷ್ಯರಿಗೆ ಹೇಳಿ ಮ್ಯಾನೇಜರ್ ಕಡೆ ನೋಡಿದನು. ಇನ್ನೊಂದು 2 ಗಂಟೆಗಳಲ್ಲಿ ಮೀಡಿಯಾ ಇಲ್ಲಿ ಇರಬೇಕು, ಇಲ್ಲಿ ನಡೆಯುವುದು ಫುಲ್ ಬ್ರೇಕಿಂಗ್ ನ್ಯೂಸ್ ಬರಬೇಕು ಎಂದನು. ತಪ್ಪದೇ ಸರ್, ನಾನು ಆಲ್ರೆಡಿ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೀನಿ ಎಂದನು ಮ್ಯಾನೇಜರ್. ಓಕೆ, ನೀನಿನ್ನ ಹೊರಡು ಎಂದು ಹೇಳಿ ಸಾಕ್ಷಿಯನ್ನು ಅವನಿಗೋಸ್ಕರ ಬುಕ್ ಮಾಡಿಕೊಂಡಿರುವ ರೂಮಿನೊಳಕ್ಕೆ ಕರೆದುಕೊಂಡು ಹೋಗಿ ಮಲಗಿಸಿದನು. ಸಾಕ್ಷಿ ಮುಖವನ್ನು ನೋಡುತ್ತಾ, ಎಷ್ಟು ಸುಂದರವಾಗಿ ಇದೆಯಾ ಕಣೆ, ಈ ಸೌಂದರ್ಯ ಇವತ್ತು ನನ್ನ ಸ್ವಂತ ಆಗ್ತಿದೆ ಅಂತ ಅಂದುಕೊಳ್ಳುತ್ತಾ ಅವನ ಶರ್ಟ್ ತೆಗೆದು ಪಕ್ಕಕ್ಕೆ ಬಿಸಾಕಿ ಬಾಗಿಲು ಲಾಕ್ ಮಾಡಿದನು. 2 ಗಂಟೆಗಳ ನಂತರ ಮತ್ತಾಗಿ ಕಣ್ಣುಗಳು ತೆರೆದನು ಸೂರಜ್. ಇದೇನು ಇಷ್ಟೊಂದು ಮತ್ತಾಗಿ ನಿದ್ದೆ ಹಿಡಿದು ಬಿಟ್ಟಿದೆ? ಮೈಕೈ ತುಂಬ ನೋಯ್ತಾ ಇದೆ, ಫುಲ್ಲಾಗಿ ಎಂಜಾಯ್ ಮಾಡಿರ್ತೀನಿ ಎಂದು ನಗುತ್ತಾ ಪಕ್ಕಕ್ಕೆ ತಿರುಗಿ ನೋಡಿದ ಸೂರಜ್ಗೆ ಪಕ್ಕದಲ್ಲಿ ಇರುವ ಗೇಯನ್ನು ನೋಡಿ ತಲೆ ತಿರುಗಿ ಮೈಂಡ್ ಬ್ಲಾಕ್ ಆಯಿತು. ತಕ್ಷಣ ಬೆಡ್ ಮೇಲಿಂದ ಇಳಿದನು. ನನ್ನ ಪಕ್ಕದಲ್ಲಿ ಇರಬೇಕಾಗಿದ್ದಿದ್ದು ಸಾಕ್ಷಿ ಅಲ್ವಾ? ಇವನಿದ್ದಾನೆ ಏನು ಅಂದ್ರೆ ಇವನು ನನ್ನನ್ನು, ಹೋ ಮೈ ಗಾಡ್ ಎಂದು ತನ್ನನ್ನು ತಾನು ನೋಡಿಕೊಂಡನು. ಮೈಯೆಲ್ಲ ಗಾಯಗಳು ಆಗಿರುವುದು ನೋಡಿ ಅವನ ತಲೆ ಸುತ್ತಿದಂತಾಗಿ ತಲೆ ಹಿಡಿದುಕೊಂಡನು. ಸ್ವಲ್ಪ ಸಮಯದ ನಂತರ ಶಾಕ್ನಿಂದ ಎಚ್ಚೆತ್ತು, ಲೋ ಎದ್ದೇಳೋ ಇಡಿಯಟ್, ನೀನು ಹೇಗೋ ನನ್ನ ರೂಮಿನೊಳಕ್ಕೆ ಬಂದೆ ಎಂದು ಬೆಡ್ ಮೇಲೆ ಇರುವ ಅವನನ್ನು ಕಾಲಿನಿಂದ ಒದ್ದಿದ್ದರಿಂದ ಕೆಳಗಡೆಗೆ ಬಿದ್ದನು. ಹಬ್ಬಾ, ನನ್ನ ಸೊಂಟ ಮುರಿದೋಯ್ತು. ಏನು ಮಾಮ ಇದು, ಆ ರೀತಿ ಬೀಳಿಸ್ಬಿಟ್ಟೆ? ರಾತ್ರಿಯೆಲ್ಲ ನಿದ್ದೆ ಮಾಡಲು ಬಿಡಲಿಲ್ಲ, ಮತ್ತೆ ಶುರು ಮಾಡ್ಕೊಂಡ? ನೀನು ತುಂಬಾ ರಸಿಕ ಎಂದು ಕೈಪಾಗಿ ನೋಡುತ್ತಾ ಒಯ್ಯಾರವಾಗಿ ನಡೆದುಕೊಂಡು ಬಂದು ಸೂರಜ್ ಫೇಸನ್ನು ಟಚ್ ಮಾಡಲು ಹೋದರೆ ಸೂರಜ್ ಅವನನ್ನು ಬೇಸರದಿಂದ ನೋಡಿ ದೂರಕ್ಕೆ ಸರಿದು, ಯಾರು ನೀನು? ನನ್ನ ರೂಮಿನೊಳಕ್ಕೆ ಹೇಗೆ ಬಂದೆ? ರಾತ್ರಿ ನನ್ನನ್ನು ಏನ್ ಮಾಡ್ದೆ? ಟೆನ್ಷನ್ ಆಗಿ ನೋಡುತ್ತಾ ಕೇಳಿದನು. ಛಿ ಹೋಗು ರಾಜ, ಏನೂ ಗೊತ್ತಿಲ್ಲದಂತೆ ಆ ರೀತಿ ಕೇಳ್ತೀಯ ಏನು? ನೀನೇ ನನ್ನ ಮೇಲೆ ಮೋಸು ಬಿದ್ದು ನನ್ನನ್ನು ರೂಮಿನೊಳಕ್ಕೆ ಎಳೆದುಕೊಂಡು ಬಂದು ನನ್ನ ಜೊತೆ ಮಾಡಬೇಕಾಗಿರುವುದೆಲ್ಲ ಮಾಡಿದೆ. ನೀನು ತುಂಬ ರಸಿಕ, ಮತ್ತೆ ಶುರು ಮಾಡೋಣವಾ ಎನ್ನುತ್ತಾ ಸೂರಜ್ನನ್ನು ಹಿಡಿದುಕೊಂಡು ಬೆಡ್ ಮೇಲೆ ಬೀಳಿಸಿ ಮುಖದ ತುಂಬ ಮುತ್ತುಗಳನ್ನು ಹಿಡುತ್ತಿದ್ದರೆ, ಛಿ ಬಿಡೋ ಇಡಿಯಟ್ ಎಂದು ಅವನನ್ನು ಜೋರಾಗಿ ತಳ್ಳಿ ಬಾಗಿಲು ತೆಗೆದುಕೊಂಡು ಬರೀ ಇನ್ನರ್ವೇರ್ನಲ್ಲಿ ಇದ್ದ ಸೂರಜ್ ಹಾಗೇ ಹೊರಗಡೆಗೆ ಓಡಿದನು. ಮಾಮ ನಿಲ್ಲು, ನನ್ನನ್ನು ಒಬ್ಬಂಟಿ ಮಾಡಬೇಡ, I love you ಎನ್ನುತ್ತಾ ಆತ ಸೂರಜ್ ಹಿಂದೆಯೇ ಓಡುತ್ತಿದ್ದರೆ ಕ್ಯಾಮೆರಾಗಳ ಜೊತೆ ಮೀಡಿಯಾ ಗುಂಪು ಎದುರಿಗೆ ಬಂದರು. ಶಿಟ್, ಇವರು ಬರ್ತಿದ್ದಾರೆ ಏನೋ ಎಂದು ತಪ್ಪಿಸಿಕೊಳ್ಳುವಷ್ಟರಲ್ಲೇ ಅವನನ್ನು ಸುತ್ತಮುತ್ತಿದರು ಮೀಡಿಯಾದವರು. ಸೂರಜ್ ನಾಚಿಕೆಯಿಂದ ಸತ್ತು ಹೋಗುತ್ತಾ ಮುಖಕ್ಕೆ ಕೈ ಅಡ್ಡ ಇಟ್ಟುಕೊಂಡಿದ್ದಾನೆ. ಸರ್, ಏನು ನಡೆಯಿತು? ಇಷ್ಟೊಂದು ಅರ್ಧ ರಾತ್ರಿಯಲ್ಲಿ ಮೈಮೇಲೆ ಬಟ್ಟೆಗಳು ಇಲ್ಲದೆ ಯಾಕೆ ಓಡುತ್ತಾ ಬರ್ತಿದ್ದೀರಾ ಎಂದು ಅವರಲ್ಲೇ ಇದ್ದ ಒಬ್ಬ ರಿಪೋರ್ಟರ್ ಕೇಳಿದನು. ನಾನು ಹೇಳ್ತೀನಿ ರಾಜ ಎನ್ನುತ್ತಾ ಹಾಗೇ ಆತ ಬಂದು ಸೂರಜ್ ಪಕ್ಕದಲ್ಲಿ ನಿಂತುಕೊಂಡು, ನನ್ನ ಹೆಸರು ರೋಹಿತ್. ಈ ಸೂರಜ್ ನನ್ನನ್ನು ಬಲವಂತವಾಗಿ ರೂಮಿನೊಳಕ್ಕೆ ಎಳೆದುಕೊಂಡು ಹೋಗಿ ರೇಪ್ ಮಾಡಿದನು. ನನ್ನನ್ನು ಇಷ್ಟ ಬಂದಂತೆ ಅನುಭವಿಸಿ ಓಡಿ ಹೋಗುತ್ತಿದ್ದಾನೆ ಎಂದು ಹೇಳುವಷ್ಟರಲ್ಲಿ, ಲೋ, ನಾನು ನಿನ್ನನ್ನು ರೇಪ್ ಮಾಡುವುದೇನೋ? ಇದೆಲ್ಲ ಸುಳ್ಳು, ಇವನ್ಯಾರು ಅಂತಾನೆ ನನಗೆ ಗೊತ್ತಿಲ್ಲ. ನಿಜ ಹೇಳೋ, ಯಾರು ಕಳಿಸಿದರು ನಿನ್ನನ್ನ ಎಂದು ರೋಹಿತ್ ಕತ್ತು ಹಿಡಿದುಕೊಂಡನು ಸೂರಜ್. ನೋಡುದ್ರಾ ನೋಡುದ್ರಾ, ನನ್ನನ್ನು ರೇಪ್ ಮಾಡಿದ್ದೇ ಅಲ್ಲದೆ ಸಾಯಿಸಬೇಕು ಅಂತಾನೂ ನೋಡುತ್ತಿದ್ದಾನೆ. ಬೇಕಾದ್ರೆ ಈ ವಿಡಿಯೋ ನೋಡ್ರಿ ಎಂದು ವಿಡಿಯೋ ತೋರಿಸಿದನು ರೋಹಿತ್. ಸೂರಜ್ ರೋಹಿತ್ನನ್ನು ಬೆಡ್ ಮೇಲೆ ಬೀಳಿಸಿ ಅವನು ತಳ್ಳುತ್ತಿದ್ದರೂ ಬಲವಂತವಾಗಿ ಕೈಗಳನ್ನು ಬೆಡ್ಗೆ ಹದುಮೆ ಹಿಡಿದು ಅವನನ್ನು ಕಿಸ್ ಮಾಡುತ್ತಿರುವ ವಿಡಿಯೋ ಅದು. ಅದನ್ನು ನೋಡಿ ದಿಗ್ಭ್ರಮೆಗೊಂಡನು ಸೂರಜ್. 2 ಗಂಟೆಗಳ ಕಾಲ ನರಕ ತೋರಿಸಿದನು. ನೀವೇ ನನಗೆ ನ್ಯಾಯ ಕೊಡಿಸಬೇಕು ಎಂದು ಅಳು ನಟಿಸುತ್ತಿದ್ದಾನೆ ರೋಹಿತ್. ಸರ್, ಏನು ಇದೆಲ್ಲ? ನೀವು ಸಹ ಒಬ್ಬ ಗೇನಾ? ಒಬ್ಬ ಹುಡುಗನಿಗೆ ಇಷ್ಟೊಂದು ಘೋರವಾಗಿ ಹಿಂಸೆ ಕೊಟ್ಟಿದ್ದೀರಾ? ಉತ್ತರ ಹೇಳಿ ಎಂದು ರಿಪೋರ್ಟರ್ಸ್ ಪ್ರಶ್ನೆಗಳ ಸುರಿಮಳೆ ಸುರಿಸುತ್ತಿದ್ದರೆ ಹುಚ್ಚು ಹಿಡಿದಂಗೆ ಇದೆ ಸೂರಜ್ಗೆ. ಅವರ ಮೈಕುಗಳನ್ನು ಕಿತ್ತು ಕೆಳಗಡೆಗೆ ಬಿಸಾಕಿದನು. ಹೋಗಿ ಇಲ್ಲಿಂದ, ಇಲ್ಲದಿದ್ದರೆ ನಿಮ್ಮನ್ನ ಸಾಯಿಸ್ಬಿಡ್ತೀನಿ, ಹೋಗಿ ಎಂದು ಜೋರು ಜೋರಾಗಿ ಕೂಗಾಡುತ್ತಿರುವ ಸೂರಜ್ನನ್ನು ವಿಡಿಯೋ ತೆಗೆಯುತ್ತಿರುವಾಗಲೇ ಒಬ್ಬ ರಿಪೋರ್ಟರ್ನ ಫೋನ್ ರಿಂಗ್ ಆಗಿದ್ದರಿಂದ ಕಾಲ್ ಪಿಕ್ ಮಾಡಿ ಹೊರಗಿನ ವ್ಯಕ್ತಿ ಹೇಳಿದ್ದು ಕೇಳಿ ಓಕೆ ಸರ್ ಎಂದು ಫೋನ್ ಇಟ್ಟನು. ಮಿಸ್ಟರ್ ಸೂರಜ್, ನೀವು ಮಾಡಿರುವುದೆಲ್ಲ ಬ್ರೇಕಿಂಗ್ ನ್ಯೂಸ್ ಬರುತ್ತದೆ, ವೀಕ್ಷಿಸಿ ಎಂದು ಹೇಳಿ ನಡೀರಿ ಎಂದು ಉಳಿದ ರಿಪೋರ್ಟರ್ಸ್ನನ್ನು ಕರೆದುಕೊಂಡು ಹೊರಗಡೆಗೆ ಹೊರಟು ಹೋದರು. ಇದೆಲ್ಲ ಈ ಇಡಿಯಟ್ನಿಂದಾನೆ, ಎಲ್ಲಿ ಇವನು ಎಂದು ರೋಹಿತ್ಗೋಸ್ಕರ ನೋಡಿದರೆ ಎಲ್ಲೂ ಕಾಣಿಸಲಿಲ್ಲ. ಇಡಿಯಟ್ ತಪ್ಪಿಸಿಕೊಂಡಂತಿದ್ದಾನೆ. ಇಷ್ಟಕ್ಕೂ ಏನು ನಡೆಯಿತು? ಸಾಕ್ಷಿ ಇರಬೇಕಾದ ಪ್ಲೇಸ್ನಲ್ಲಿ ಇವನು ಹೇಗೆ ಬಂದನು ಎಂದು ತಲೆ ಹಿಡಿದುಕೊಂಡು ನಡೆದಿದ್ದನ್ನು ನೆನಪು ಮಾಡಿಕೊಳ್ಳುವುದಕ್ಕೆ ಟ್ರೈ ಮಾಡಿದನು ಸೂರಜ್. ಬಾಗಿಲು ಲಾಕ್ ಮಾಡಿ ಸಾಕ್ಷಿ ಹತ್ತಿರಕ್ಕೆ ಹೋಗುತ್ತಿದ್ದರೆ ಅವನ ಕತ್ತಿನ ಮೇಲೆ ಏನೋ ಚುಚ್ಚಿದಂತೆ ಅನ್ನಿಸಿತು. ತಲೆ ಸುತ್ತುತ್ತಿದ್ದರೆ ಬೆಡ್ ಮೇಲೆ ಕುಸಿದು ಬಿದ್ದನು. ಆನಂತರ ಏನು ನಡೆಯಿತು? ಏನೂ ನೆನಪು ಬರ್ತಿಲ್ವೇ? ಅಂದ್ರೆ ನನಗೆ ಮತ್ತಿನ ಇಂಜೆಕ್ಷನ್ ಕೊಟ್ಟು ಇದೆಲ್ಲ ಪ್ಲಾನ್ ಮಾಡಿದ್ರಾ? ಯಾರು ಯಾರು ಮಾಡಿರುತ್ತಾರೆ ಎಂದು ಆಲೋಚನೆ ಮಾಡುತ್ತಿರುವ ಅವನ ಕಣ್ಣುಗಳ ಮುಂದೆ ಸಿದ್ಧಾರ್ಥ್ ರೂಪ ಕಾಣಿಸಿತು. ಅಂದ್ರೆ ಇದೆಲ್ಲ ಮಾಡಿದ್ದು ಸಿದ್ಧಾರ್ಥ್ನ? ಶಾಕ್ನಿಂದ ಅವನ ಕಣ್ಣುಗಳು ದೊಡ್ಡವಾದವು. ಒಂದು ಕಾಲದಲ್ಲಿ the great industrialist Bhupathi ರಾಯರವರ ದೊಡ್ಡ ಮಗ ಸೂರಜ್ ಬಗ್ಗೆ ಈಗಲೇ ತಲುಪಿದ ಸುದ್ದಿ ಎನ್ನುತ್ತಾ ಟಿವಿಯಲ್ಲಿ ಬರುತ್ತಿರುವ ನ್ಯೂಸನ್ನು ತಲೆ ತಿರುಗಿಸಿ ಟಿವಿ ಕಡೆ ನೋಡಿದನು ಸೂರಜ್. ಒಬ್ಬ ಹುಡುಗನನ್ನು ತುಂಬಾ ಘೋರವಾಗಿ ರೇಪ್ ಮಾಡಿದ ಸೂರಜ್, ಆತ ಒಬ್ಬ ಗೇ ಎನ್ನುವ ಸತ್ಯ ಇವತ್ತೇ ಬೆಳಕಿಗೆ ಬಂದಿದೆ. ಈ ರೀತಿ ಎಷ್ಟು ಜನ ಹುಡುಗರ ಜೀವನಗಳನ್ನು ನಾಶ ಮಾಡಿದ್ದಾರೆ, ಅದಕ್ಕೆ ಸಂಬಂಧಿಸಿದ ವಿಡಿಯೋ ಇದು ಎನ್ನುತ್ತಾ ರೋಹಿತ್ ಜೊತೆ ಸೂರಜ್ ಕ್ಲೋಸ್ ಆಗಿ ಇರುವ ವಿಡಿಯೋ ಅನ್ನು ರೋಹಿತ್ ಫೇಸ್ ಬ್ಲರ್ ಮಾಡಿ ತೋರಿಸುತ್ತಿದ್ದಾರೆ. ಅದರ ಜೊತೆಗೆ ಹೋಟೆಲ್ನಲ್ಲಿ ಸೂರಜ್ ಓಡಿದ ವಿಡಿಯೋ, ರಿಪೋರ್ಟರ್ಸ್ ಜೊತೆಗೆ ರೂಡ್ ಬಿಹೇವಿಯರ್ ವಿಡಿಯೋ ಅನ್ನು ಪ್ಲೇ ಮಾಡುತ್ತಿದ್ದಾರೆ. ಸೂರಜ್ ಹೃದಯದಲ್ಲಿ ಅಗ್ನಿ ಪರ್ವತಗಳು ಸಿಡಿದೇಳುತ್ತಿದ್ದರೆ ಶಾಕ್ನಿಂದ ಹಾಗೆಯೇ ಶಿಲೆಯಾಗಿ ಹೋದನು. ಮಿಸ್ಟರ್ ಸೂರಜ್ ಎಂದ ಕೂಗು ಕೇಳಿ ಕಣ್ಣುಗಳು ಹರಳಿಸಿ ಟಿವಿ ನೋಡುತ್ತಿರುವ ಸೂರಜ್ ತಲೆ ತಿರುಗಿಸಿ ಕಣ್ಣುಗಳನ್ನು ಉಜ್ಜಿಕೊಂಡು ನೋಡಿದನು.
ಎದುರಿಗೆ ಕೈಗಳು ಹಿಂದಕ್ಕೆ ಇಟ್ಟುಕೊಂಡು ತನ್ನನ್ನೇ ಸಾಯಿಸುವ ಥರ ನೋಡುತ್ತಿರುವ ಸಿದ್ಧಾರ್ಥ್. ಪಕ್ಕದಲ್ಲೇ ಸುದೀಪ್ ಕಾಣಿಸಿದ ತಕ್ಷಣ ಸೂರಜ್ ಮುಖ ಕೋಪದಿಂದ ಕೆಂಪಾಯಿತು. ಸೂರಜ್ ಸಿದ್ಧಾರ್ಥ್ ಕಡೆ ಶಾಕಿಂಗ್ ಆಗಿ ನೋಡುತ್ತಿದ್ದರೆ, ಏನು ಆ ರೂಮಿನಲ್ಲಿ ದಿವ್ಯಾ ಪಕ್ಕದಲ್ಲಿ ಇರಬೇಕಾದ ನಾನು ಇಲ್ಲಿ ಹೇಗೆ ಇದ್ದೀನಿ ಅಂತ ನೋಡ್ತಿದೀಯಾ? ಮೀಡಿಯಾದಲ್ಲಿ ನನ್ನ ಬ್ರೇಕಿಂಗ್ ನ್ಯೂಸ್ಗೆ ಬದಲು ನಿನ್ನ ನ್ಯೂಸ್ ಬರ್ತಿದೆಯಾ ಅಂತ ಶಾಕ್ ಆಗ್ತಿದ್ಯಾ ಎನ್ನುತ್ತಾ ಸೂರಜ್ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿದನು ಸಿದ್ಧಾರ್ಥ್. ಕೋಪದಿಂದ ಕೆಂಪಾಗಿರುವ ಕಣ್ಣುಗಳಿಂದ ಸೂರಜ್ ಕಣ್ಣುಗಳೊಳಕ್ಕೆ ಹಲ್ಲು ಕಡಿಯುತ್ತಾ ನೋಡುತ್ತಾ, ಲೋ ಸೂರಜ್, ನನ್ನನ್ನು ನನ್ನ ಕುಟುಂಬವನ್ನು ಬೀದಿಗೆ ತರಬೇಕು ಅಂತ ದೊಡ್ಡ ಪ್ಲಾನೇ ಮಾಡಿದ್ದೀಯಾ? ತುಂಬ ಚೆನ್ನಾಗಿ ಎಕ್ಸಿಕ್ಯೂಟ್ ಕೂಡ ಮಾಡಿದೆ. ಆದರೆ ಈ ಸಿದ್ಧಾರ್ಥನ ಒಂದು ಕಣ್ಣು ಕುಟುಂಬದ ಮೇಲೆ ಇದ್ದರೆ ಮತ್ತೊಂದು ಕಣ್ಣು ಶತ್ರುಗಳ ಮೇಲೆ ಇರುತ್ತದೆ ಎನ್ನುವ ಮುಖ್ಯವಾದ ವಿಷಯವನ್ನು ನೀನು ಸರಿಯಾಗಿ ತಿಳಿದುಕೊಳ್ಳಲಿಲ್ಲ ಎಂದನು. ಸೂರಜ್ ಕೆಂಪೇರಿದ ಮುಖದಿಂದ ಕೋಪದಿಂದ ನೋಡುತ್ತಿದ್ದಾನೆ. ಸುದೀಪ್ ಪಕ್ಕದಲ್ಲಿ ನಿಂತುಕೊಂಡು ನೋಡುತ್ತಿದ್ದಾನೆ. ಅಷ್ಟು ಚೆನ್ನಾಗಿ ಪ್ಲಾನ್ ಮಾಡಿದರೆ ನನಗೇಗೆ ಗೊತ್ತಾಯಿತು ಅಂತ ಅರ್ಥವಾಗದೆ ಹುಚ್ಚಿಡಿದಂಗೆ ಆಗ್ತಿದೆ ಅಲ್ವಾ? ಬರ್ತಿದ್ದೀನಿ, ಅಲ್ಲಿಗೆ ಬರ್ತಿದ್ದೀನಿ. ದಿವ್ಯಾ ಮೂಲಕ ನನ್ನ ಮೇಲೆ ಸೇಡು ತೀರಿಸಿಕೊಳ್ಳಬೇಕು ಅಂತ ಅಂದುಕೊಂಡೆ. ಡೈವರ್ಸ್ ತನಕ ತೆಗೆದುಕೊಂಡು ಬಂದೆ. ಡೈವರ್ಸ್ ಕ್ಯಾನ್ಸಲ್ ಆದಮೇಲೆ ಮತ್ತೆ ದೊಡ್ಡ ಪ್ಲಾನ್ ಜೊತೆ ರೆಡಿಯಾದೆ. ಆದರೆ ನನ್ನ ಡೈವರ್ಸ್ ಹಿಂದೆ ದಿವ್ಯಾ ಹಸ್ತ ಇದೆ ಅಂತ ಗೊತ್ತಾದ ಮೇಲೂ ಸಹ ಆಕೆಯನ್ನು ನಾನು ಲೈಟ್ ತೆಗೆದುಕೊಳ್ಳುತ್ತೇನೆ ಅಂತ ಹೇಗೆ ಅಂದುಕೊಂಡೆ ಕಣೋ. ಬೇರು ಕದಲಿಸಿದರೆ ಮರವೆಲ್ಲ ಕಿತ್ತು ಬಂದಂತೆ ದಿವ್ಯ ಮೇಲೆ ನಿಗಾ ಇಟ್ಟೆ. ಆ ರೀತಿ ನೀನು ಸಿಕ್ಕಿಬಿದ್ದೆ. ಮ್ಯಾನೇಜರ್ ಎಂದು ಕೂಗು ಹಾಕಿದ ತಕ್ಷಣ ರೂಮಿನಿಂದ ಹೊರಬಂದು ಸಿದ್ಧಾರ್ಥ್ ಪಕ್ಕದಲ್ಲಿ ನಿಂತುಕೊಂಡನು ಮ್ಯಾನೇಜರ್. ಸೂರಜ್ ಶಾಕ್ನಿಂದ ಕಣ್ಣುಗಳು ದೊಡ್ಡವು ಮಾಡಿ ನೋಡುತ್ತಿದ್ದಾನೆ. ಮ್ಯಾನೇಜರ್ ನಿನಗೆ ಏನು ಹೇಳಿದನು? ಈ ಹೋಟೆಲ್ ಫುಲ್ ತನ್ನ ಕಂಟ್ರೋಲ್ನಲ್ಲೇ ಇದೆ ಅಂತ ಅಲ್ವಾ? ಬಟ್ ನಿನಗೆ ಗೊತ್ತಿಲ್ಲದ ವಿಷಯವೇನೆಂದರೆ ಮ್ಯಾನೇಜರ್ ನನ್ನ ಕಂಟ್ರೋಲ್ನಲ್ಲಿ ಇದ್ದಾನೆ ಅಂತ ಎಂದು ಸಿದ್ಧಾರ್ಥ್ ಹೇಳಿದ್ದರಿಂದ ಸೂರಜ್ಗೆ ಬಾಯಿಂದ ಮಾತು ಹೊರಬರದೆ ಹಾಗೆಯೇ ನೋಡುತ್ತಿದ್ದಾನೆ. ದಿವ್ಯಾಗೆ ನೀನು ಕಾಲ್ ಮಾಡಿ ಮೀಟಾಗುವುದಕ್ಕೆ ಬರಕ್ಕೆ ಹೇಳಿದಾಗ ನಾನು ಸಹ ಬಂದಿದ್ದೆ. ನಿಮ್ಮ ಪ್ಲಾನ್ ಫುಲ್ ಕೇಳಿಸಿಕೊಂಡೆ. ಆಗಲೇ ಅಲ್ಲೇ ನಿನ್ನನ್ನು ಸಾಯಿಸಿಬಿಡುವಷ್ಟು ಕೋಪ ಬಂದಿತು. ಆದರೆ ನೀನು ಎಷ್ಟು ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ತೀಯೋ ನೋಡೋಣ ಅಂತ ಸೈಲೆಂಟಾಗಿ ಇದ್ದೆ. ಆನಂತರ ನಿನ್ನನ್ನು ಫಾಲೋ ಆಗಿ ನೀನು ಮ್ಯಾನೇಜರ್ ಜೊತೆ ಡಿಸ್ಕಸ್ ಮಾಡಿದ ಪ್ಲಾನ್ ತಿಳಿದುಕೊಂಡು ನನ್ನ ರಕ್ತ ಕುತಕುತ ಎಂದು ಕುದಿಯಿತು. ಮ್ಯಾನೇಜರ್ನನ್ನು ಮೀಟ್ ಮಾಡಿ ಆತನನ್ನು ಕಂಪ್ಲೀಟಾಗಿ ನನ್ನ ಕಂಟ್ರೋಲ್ನೊಳಕ್ಕೆ ತೆಗೆದುಕೊಂಡೆ. ನನಗೆ ಕೊಟ್ಟ ಇಂಜೆಕ್ಷನ್ ಕೋರಿಕೆಗಳನ್ನು 100 ಪಟ್ಟು ಜಾಸ್ತಿಯಾಗುವುದಕ್ಕೆ ಅಲ್ಲ, ದೇಹದ ಬಲಕ್ಕೋಸ್ಕರ ಅಷ್ಟೆ. ಅದರಿಂದ ಯಾವುದೇ ರೀತಿಯ ಮತ್ತೇರುವುದಿಲ್ಲ, ಜಸ್ಟ್ ಮತ್ತೇರಿದಂತೆ ನಿನ್ನ ಮುಂದೆ ನಟಿಸಿದೆ ಎನ್ನುತ್ತಾ ಸೂರಜ್ ಪ್ಲಾನನ್ನು ತನ್ನ ಮೇಲೆಯೇ ಯಾವ ರೀತಿ ಪ್ರಯೋಗಿಸಿದನೋ ಅಂತ ಹೇಳುತ್ತಿದ್ದಾನೆ ಸಿದ್ಧಾರ್ಥ್.
ಸೂರಜ್ ಸಾಕ್ಷಿ ರೂಮಿನೊಳಕ್ಕೆ ಹೋಗುವಷ್ಟರಲ್ಲಿ ಸುದೀಪ್ ಮತ್ತು ಬರಿಸುವ ಇಂಜೆಕ್ಷನ್ ಜೊತೆ ಆ ರೂಮಿನೊಳಗೆ ರೆಡಿಯಾಗಿ ಇದ್ದು ಸೂರಜ್ ಬಂದ ತಕ್ಷಣ ಅವನಿಗೆ ಇಂಜೆಕ್ಟ್ ಮಾಡಿದನು. ಸೂರಜ್ ಬಿದ್ದೋದ ತಕ್ಷಣ ಸಾಕ್ಷಿಯನ್ನು ಸಿದ್ಧಾರ್ಥ್ ಬುಕ್ ಮಾಡಿರುವ ರೂಮಿನೊಳಕ್ಕೆ ಕರೆದುಕೊಂಡು ಹೋಗಿ ಮೊದಲೇ ಪ್ಲಾನ್ ಮಾಡಿರುವ ಥರ ರೋಹಿತ್ ಅನ್ನುವ ಹುಡುಗನನ್ನು ನಟಿಸುವಂತೆ ಹೇಳಿ ಹುಡುಗಿಯ ವೇಷದಲ್ಲಿ ಸೂರಜ್ ರೂಮಿನೊಳಕ್ಕೆ ಕಳುಹಿಸಿದನು. ಮತ್ತಲ್ಲೇ ಇರುವ ಸೂರಜ್ಗೆ ತನ್ನ ಜೊತೆಗಿರುವುದು ರೋಹಿತ್ ಅಂತ ಗೊತ್ತಿಲ್ಲದೆ ಇಷ್ಟ ಬಂದಂತೆ ಬಿಹೇವ್ ಮಾಡಿದನು. ಆನಂತರ ಮೀಡಿಯಾದವರಿಗೆ ಕಾಲ್ ಮಾಡಿ ಹೇಳಿ ವಿಷಯ ತಿಳಿಸಿ ದಿವ್ಯಾ ರೂಮಲ್ಲಿ ಹೋಟೆಲ್ನಲ್ಲಿ ಕೆಲಸ ಮಾಡುವ ಹುಡುಗಿಯನ್ನು ಇರುವುದಕ್ಕೆ ಹೇಳಿ ಸಿದ್ಧಾರ್ಥ್ ಸಾಕ್ಷಿ ಜೊತೆ ಇದ್ದರೆ ಸುದೀಪ್ ಬೇರೆ ರೂಮಲ್ಲೇ ಇದ್ದು ಮೀಡಿಯಾದವರ ಜೊತೆ ಪೊಲೀಸರ ಜೊತೆ ಕಾಂಟ್ಯಾಕ್ಟ್ ಆಗುತ್ತಾ ಸೂರಜ್ಗೆ ಪ್ರಜ್ಞೆ ಬಂದ ತಕ್ಷಣ ರೋಹಿತ್ ಜೊತೆ ಸೇರಿ ತಮ್ಮ ಪ್ಲಾನ್ ಇಂಪ್ಲಿಮೆಂಟ್ ಮಾಡಿದರು. ನಡೆದ ವಿಷಯವನ್ನೆಲ್ಲ ಕೇಳಿ ಸೂರಜ್ಗೆ ಮೈಂಡ್ ಬ್ಲಾಕ್ ಆಯಿತು. ಹುಡುಗಿಯರ ಜೀವನಗಳನ್ನು ಅಡ್ಡ ಇಟ್ಟುಕೊಂಡು ನನ್ನ ಮೇಲೆ ಹಗೆ ಸಾಧಿಸಬೇಕು ಅಂತ ನೋಡಿದ ನೀನು ಹೋಗುವ ಮೊದಲು ಮಾಮೂಲಾಗಿ ಹೋಗಬಾರದು ಅಂತಾನೆ ಇದೆಲ್ಲ ಮಾಡಿದೆ. ಈಗ ಲೋಕದ ದೃಷ್ಟಿಯಲ್ಲಿ ನೀನೊಬ್ಬ ಗೇ. ಅಷ್ಟೇ ಅಲ್ಲ, ಎಷ್ಟೋ ಜನ ಹುಡುಗರನ್ನು ಅತಿ ದಾರುಣವಾಗಿ ರೇಪ್ ಮಾಡಿರುವ ರಾಕ್ಷಸ. ಪೊಲೀಸರು ನಿನ್ನನ್ನು ಹುಡುಕಿಕೊಂಡು ಇನ್ನು ಸ್ವಲ್ಪ ಹೊತ್ತಲ್ಲಿ ಬಂದ್ಬಿಡ್ತಾರೆ. ನಿನ್ನ ಬಗ್ಗೆ ನ್ಯೂಸ್ ಕೇಳಿ ಮರ್ಯಾದೆ ಫುಲ್ ಹೋಯ್ತು ಅಂತ ನಿಮ್ಮ ತಂದೆ ತಾಯಿ ದುಃಖ ಪಡುತ್ತಿದ್ದಾರೆ. ಫೈನಲ್ ಆಗಿ ನೀನು ತೆಗೆದುಕೊಂಡ ಹಳ್ಳದಲ್ಲಿ ನೀನೇ ಬಿದ್ದೆ ಕಣೋ ಇಡಿಯಟ್. ನಮ್ಮ ಡ್ಯಾಡ್ ಕೈಯಲ್ಲಿ ಸಾಯುವ ಥರ ಏಟುಗಳು ತಿಂದು ನಿಮ್ಮ ತಂದೆ ಜೈಲಿಗೆ ಹೋದರು. ನನ್ನ ತಂಗಿಯ ತಂಟೆಗೆ ಬಂದಿದ್ದಕ್ಕೆ ನನ್ನ ಬಾಮೈದನ ಕೈಯಲ್ಲಿ ನಿನ್ನ ತಮ್ಮ ಚೆನ್ನಾಗಿ ಏಟುಗಳು ತಿಂದು ಸಂಸಾರಕ್ಕೆ ಕೆಲಸಕ್ಕೆ ಬರದಂತೆ ಆದನು. ಆದರೂ ಸಹ ನಾಚಿಕೆ ಇಲ್ಲದೆ ನೀನು ಡೈರೆಕ್ಟಾಗಿ ಈ ಸಿದ್ಧಾರ್ಥ್ ಜೊತೆನೇ ಗೇಮ್ ಪ್ಲೇ ಮಾಡ್ತೀಯಾ? ಎಷ್ಟು ಧೈರ್ಯ ಕಣ ನಿನಗೆ ಎನ್ನುತ್ತಾ ಆವೇಶದಿಂದ ಹೊಟ್ಟೆಗೆ ಜೋರಾಗಿ ಹೊದ್ದರೆ ಗೋಡೆಗೆ ಹೋಗಿ ಬಿದ್ದನು ಸೂರಜ್. ಲೋ ಸಿದ್ದು, ನಿನ್ನನ್ನು ಬಿಡಲ್ಲ ಕಣೋ ಎನ್ನುತ್ತಾ ಸೂರಜ್ ಆವೇಶದಿಂದ ಮುಂದಕ್ಕೆ ಬಂದು ಸಿದ್ಧಾರ್ಥ್ ಮುಖಕ್ಕೆ ಹೊಡೆಯಲು ಹೋದರೆ ಆ ಕೈಯಿ ಸಿದ್ಧಾರ್ಥ್ ಮುಖವನ್ನು ತಾಕುವಷ್ಟರಲ್ಲೇ ಪಕ್ಕಕ್ಕೆ ಬಗ್ಗಿ ಸೂರಜ್ ಮುಖದ ಮೇಲೆ ತನ್ನ ಉಕ್ಕು ಕೈಗಳಿಂದ ಜೋರಾಗಿ ಪಂಚ್ ಕೊಟ್ಟನು ಸಿದ್ಧಾರ್ಥ್. ಆ ಹೊಡೆತಕ್ಕೆ ಸೂರಜ್ ತುಟಿ ಸೀಳಿ ರಕ್ತ ಬರಲು ಶುರುವಾಯಿತು. ಅವನ ಎರಡೂ ಕೈಗಳನ್ನು ಹಿಡಿದುಕೊಂಡು, ಈ ಕೈಗಳಿಂದಾನೇ ಅಲ್ವಾ ನನ್ನ ಹೆಂಡತಿಯನ್ನು ಹಿಡಿದುಕೊಂಡೆ ಎನ್ನುತ್ತಾ ಎರಡೂ ಕೈಗಳನ್ನು ಒಮ್ಮೆಲೆ ಹಿಂದಕ್ಕೆ ಮುರಿದರೆ ನೋವಿಗೆ ತಾಳಲಾರದೆ ಜೋರಾಗಿ ಕಿರುಚಿದನು ಸೂರಜ್. ಸಿದ್ಧಾರ್ಥ್ ಆವೇಶದಿಂದ ಸೂರಜ್ನನ್ನು ಚೆನ್ನಾಗಿ ಬಾರಿಸಿದನು. ಮತ್ತು ಹಿಡಿದು ನಿಧಾನವಾಗಿ ಕಣ್ಣುಗಳು ತೆರೆದ ದಿವ್ಯಾ ತಾನು ಯಾವುದೋ ಹೊಸ ಪ್ಲೇಸ್ನಲ್ಲಿ ಇರುವುದು ನೋಡಿ ಟೆನ್ಷನ್ ಆಗಿ ಎದ್ದು ಕುಳಿತುಕೊಂಡಳು. ಪಕ್ಕದ ಸೋಫಾದಲ್ಲಿ ಹೋಟೆಲ್ ಹುಡುಗಿ ಮಲಗಿಕೊಂಡಿರುವುದು ಕಾಣಿಸಿತು.
ನಾನು ಇಲ್ಲಿಗೆ ಹೇಗೆ ಬಂದೆ? ಟೆನ್ಷನ್ನಿಂದ ದಿವ್ಯಾ ಕೈಕಾಲುಗಳು ನಡುಗುತ್ತಿದ್ದಾವೆ. ತಲೆ ಸುತ್ತಿ ಬಿದ್ದೋಗಿದ್ದು ನೆನಪಿಗೆ ತಂದುಕೊಂಡು, ಸೂರಜ್ ನನ್ನನ್ನು ಕರೆದುಕೊಂಡು ಬನ್ನ, ನೈಟ್ ಏನು ನಡೆಯಿತು? ಭಯದಿಂದ ತನ್ನನ್ನು ತಾನು ನೋಡಿಕೊಂಡಳು. ನನ್ನನ್ನು ಏನೂ ಮಾಡಿಲ್ಲ, ಆದರೆ ಏನು ನಡೆದಿರುತ್ತದೆ? ಮೊದಲು ಇಲ್ಲಿಂದ ಹೋಗಬೇಕು ಅಂತ ಅಂದುಕೊಂಡು ನಿಧಾನವಾಗಿ ಎದ್ದು ಬಾಗಿಲು ಓಪನ್ ಮಾಡಿದಳು. ಆ ಸೌಂಡ್ಗೆ ಕಣ್ಣುಗಳ ತೆರೆದು ನೋಡಿದ ಆ ಹುಡುಗಿ, ಮೇಡಮ್ ಎದ್ರಾ ಎಂದು ಕೇಳಿದಳು ಸೋಫಾದ ಮೇಲಿಂದ ಎದ್ದೇಳುತ್ತಾ. ಆ ಮಾತುಗಳಿಗೆ ಹೊರಗಡೆಗೆ ಹೋಗುತ್ತಿರುವ ದಿವ್ಯಾ ಹಿಂದಕ್ಕೆ ತಿರುಗಿ ನೋಡಿದಳು. ನಾನು ಇಲ್ಲಿಗೆ ಹೇಗೆ ಬಂದೆ? ಯಾರು ಕರೆದುಕೊಂಡು ಬಂದರು ಎಂದು ಭಯಭಯದಿಂದ ಕೇಳಿದಳು ಆಕೆಯ ಕಡೆ ನೋಡುತ್ತಾ. ನನಗೆ ಗೊತ್ತಿಲ್ಲ ಮೇಡಮ್, ನೀವು ಎದ್ದ ತಕ್ಷಣ ಕೆಳಗಡೆಗೆ ಕರೆದುಕೊಂಡು ಬರಕ್ಕೆ ಹೇಳಿದರು, ನಡೀರಿ ಹೋಗೋಣ ಎಂದಳು. ದಿವ್ಯಾ ಟೆನ್ಷನ್ನಿಂದಲೇ ಆಕೆಯ ಜೊತೆ ಕೆಳಗಡೆಗೆ ನಡೆದಳು. ಸಿದ್ಧಾರ್ಥನನ್ನು ಸೋಲಿಸುವುದಕ್ಕೆ ವಿಫಲ ಪ್ರಯತ್ನವನ್ನು ಮಾಡಿದನು ಸೂರಜ್. ಆದರೆ ಸಿದ್ಧಾರ್ಥ್ ಉಕ್ಕಿನ ಬಲದ ಮುಂದೆ ಅವನ ಶಕ್ತಿ ಸಾಲಲಿಲ್ಲ. ಸೂರಜ್ನನ್ನು ನುಣ್ಣಗೆ ಹೊಡೆದು ಕೆಳಗಡೆಗೆ ಬಿಸಾಕಿ ಆಯಾಸ ತೀರಿಸಿಕೊಳ್ಳುವುದಕ್ಕೆ ಅನ್ನುವ ಥರ ಸೋಫಾದಲ್ಲಿ ಕುಳಿತುಕೊಂಡಿದ್ದಾನೆ ಸಿದ್ಧಾರ್ಥ್. ಸುದೀಪ್ ಸಹ ಬಂದು ಸಿದ್ಧಾರ್ಥ್ ಪಕ್ಕದಲ್ಲೇ ಕುಳಿತುಕೊಂಡಿದ್ದಾನೆ. ಮೆಟ್ಟಿಲುಗಳ ಮೇಲಿಂದ ಕೆಳಗಡೆಗೆ ಇಳಿಯುತ್ತಿರುವ ದಿವ್ಯಾ ಕೆಳಗಡೆ ಬಿದ್ದಿರುವ ಸೂರಜ್ನನ್ನು, ಸೋಫಾದ ಮೇಲೆ ಕುಳಿತುಕೊಂಡಿರುವ ಸಿದ್ಧಾರ್ಥ್ರವರನ್ನು ನೋಡಿ ಏನು ನಡೆಯುತ್ತಿದೆ ಅಂತ ಅರ್ಥವಾಗದೆ ಅಯೋಮಯವಾಗಿ ನೋಡುತ್ತಾ ಹತ್ತಿರಕ್ಕೆ ಬಂದಳು. ಅವಳನ್ನು ನೋಡಿ ಸುದೀಪ್ ಕೋಪದಿಂದ ಸೋಫಾದ ಮೇಲಿಂದ ಎದ್ದನು. ನಿನಗೆ ಬುದ್ಧಿ ಇದೆಯಾ? ಈ ಸೂರಜ್ ಎಂತಹ ದುಷ್ಟನು ಅಂತ ತಿಳಿದುಕೊಳ್ಳದೆ ಅವನ ಜೊತೆ ಕೈ ಜೋಡಿಸುತ್ತೀಯಾ? ಅವನು ಏನು ಮಾಡಲು ಹೋದನೋ ಗೊತ್ತಾ ಎಂದು ಜೋರಾಗಿ ಕಿರುಚಾಡಿದನು. ಆ ಮಾತುಗಳಿಗೆ ಶಾಕಾಗಿ, ಏನಾಯ್ತು ಸುದೀಪ್, ನನಗೇನೂ ಅರ್ಥ ಆಗ್ತಾ ಇಲ್ಲ ಎಂದಳು ಭಯದಿಂದ ನೋಡುತ್ತಾ. ಸುದೀಪ್ ನಡೆದಿದ್ದೆಲ್ಲ ಹೇಳಿದರೆ ಅದನ್ನು ಕೇಳಿದ ದಿವ್ಯಾಗೆ ಕಾಲುಗಳ ಕೆಳಗಿನ ಭೂಮಿ ಕಂಪಿಸಿದಂತಾಗಿ ಮೈಯೆಲ್ಲ ಬೆವರು ಹಿಡಿಯಿತು. ಓ ಮೈ ಗಾಡ್, ಸೂರಜ್ ಇಷ್ಟೊಂದು ದಾರುಣವಾಗಿ ಹೇಗೆ ಮಾಡಬೇಕು ಅಂತ ಅಂದುಕೊಂಡನು ಎಂದು ಸೂರಜ್ ಕಡೆ ನೋಡಿದಳು. ಕಣ್ಣುಗಳು ಮುಚ್ಚುತ್ತಾ ತೆರೆಯುತ್ತಾ ಇದ್ದಾನೆ. ಸುದೀಪ್, ನಿಜವಾಗಲೂ ಅವನು ಇದೆಲ್ಲ ಮಾಡ್ತಾನೆ ಅಂತ ನನಗೆ ಗೊತ್ತಿಲ್ಲ ಎನ್ನುತ್ತಿದ್ದರೆ, ಶಟಪ್ ದಿವ್ಯಾ, ನಿನ್ನಿಂದಲೇ ಅವನು ಈ ಮಟ್ಟಕ್ಕೆ ಇಳಿದಿದ್ದಾನೆ ಎಂದು ಸುದೀಪ್ ಹೇಳುವಷ್ಟರಲ್ಲಿ ಸುದೀಪ್ ಎಂದು ಸಿದ್ಧಾರ್ಥ್ ಕೂಗಿದ್ದರಿಂದ ಸೈಲೆಂಟ್ ಆದನು ಸುದೀಪ್. ಸಿದ್ಧಾರ್ಥ್ ಎದ್ದು ದಿವ್ಯಾ ಬಳಿ ಬಂದರೆ, ಅವನು ನಿನ್ನ ಜೊತೆ ನಾಟಕವಾಡು ಅಂತ ಹೇಳಿದನು, ಆದರೆ ನಾನು ಒಪ್ಪಿಕೊಳ್ಳಲಿಲ್ಲ. ಅವನು ಇಷ್ಟು ದುಷ್ಟನು ಅಂತ ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಸಿದ್ದು, ನನ್ನನ್ನು ನಂಬು ಸಿದ್ದು ಎಂದು ಅಳುತ್ತಾ ಸಿದ್ಧಾರ್ಥ್ ಕಾಲುಗಳ ಮೇಲೆ ಬೀಳಲು ಹೋದರೆ ಅವಳನ್ನು ತಡೆದನು ಸಿದ್ಧಾರ್ಥ್.
ನಿನ್ನ ಮೇಲೆ ಇರುವ ಪ್ರೀತಿ ಮರೆಯಲಾಗದೆ ಪ್ರಾರಂಭದಲ್ಲಿ ಅವನ ಮಾತುಗಳನ್ನು ಕೇಳಿದೆ. ಆದರೆ ಈ ಪ್ಲಾನ್ಗೂ ನನಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಸಿದ್ದು, ಪ್ಲೀಸ್ ಟ್ರಸ್ಟ್ ಮಿ ಸಿದ್ದು ಎಂದು ಸಿದ್ಧಾರ್ಥ್ ಕೈಗಳನ್ನು ಹಿಡಿದುಕೊಂಡು ಕಣ್ಣಿಗೆ ಹಾನಿಸಿಕೊಂಡು ಗೊಳೋ ಎಂದು ಅಳುತ್ತಿರುವ ದಿವ್ಯಾಳನ್ನು ನೋಡಿ, ದಿವ್ಯಾ ಕಾಮ್ ಡೌನ್, ಈ ಪ್ಲಾನ್ಗೆ ನಿನಗೆ ಯಾವುದೇ ಸಂಬಂಧ ಇಲ್ಲ ಅಂತ ನನಗೆ ಗೊತ್ತು ಎಂದು ಹೇಳಿದ ತಕ್ಷಣ ಕಣ್ಣುಗಳು ತೆರೆದು ಸಿದ್ಧಾರ್ಥ್ ಕಡೆ ನೋಡಿದಳು. ನೀನು ಸೂರಜ್ ಭೇಟಿಯಾಗಿ ಮಾತನಾಡಿಕೊಂಡ ಮಾತುಗಳೆಲ್ಲ ನಾನು ಕೇಳಿಸಿಕೊಂಡೆ. ನೀನು ಅವನು ಹೇಳಿದ್ದಕ್ಕೆ ಒಪ್ಪಿಕೊಳ್ಳದೇ ಇದ್ದಿದ್ದರಿಂದಲೇ ನಿನಗೆ ಅವನು ಮತ್ತು ಮಂದು ಕೊಟ್ಟು ಅವನ ಪ್ಲಾನ್ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಅಂದುಕೊಂಡನು. ಆದರೆ ನನಗೆ ಮೊದಲೇ ಗೊತ್ತಿದ್ದರಿಂದ ಅವನಿಗೆ ಕೊಡಬೇಕಾಗಿರುವ ಶಾಕ್ ಗಟ್ಟಿಯಾಗಿಯೇ ಕೊಟ್ಟೆನು. ಆದರೆ ಯಾರನ್ನೆಂದರೆ ಅವರನ್ನು ಬ್ಲೈಂಡಾಗಿ ನಂಬಿದರೆ ಈ ರೀತಿ ಸಿಚುವೇಶನ್ ಬರುತ್ತದೆ. ಈ ಪ್ರಾಸೆಸ್ನಲ್ಲಿ ನಿನಗೇನಾದರೂ ಆಗಿದ್ದರೆ ಏನಾಗ್ತಿತ್ತು ಎಂದನು ಸಿದ್ಧಾರ್ಥ್. ಅವನು ನನ್ನನ್ನು ಬಳಸಿಕೊಂಡು ನಿನ್ನ ಮೇಲೆ ಹಗೆಯನ್ನು ಸಾಧಿಸುತ್ತಾನೆ ಅಂತ ನನ್ನಿಂದ ತಿಳಿಯಲಾಗಲಿಲ್ಲ. ಎಲ್ಲದರಲ್ಲೂ ಬುದ್ಧಿವಂತಳಾಗಿ ಆಲೋಚನೆ ಮಾಡುವ ನಾನು ಸೂರಜ್ ವಿಷಯದಲ್ಲಿ ಯಾಕಿಷ್ಟು ಫೂಲಿಶ್ ಆಗಿ ಬಿಹೇವ್ ಮಾಡಿದೆ ಅಂತ ನನಗೆ ಅರ್ಥವಾಗ್ತಾ ಇಲ್ಲ. ನನ್ನನ್ನು ಕ್ಷಮಿಸು ಸಿದ್ದು, ಕ್ಷಮಿಸು ಎಂದು ಅಳುತ್ತಿದ್ದಾಳೆ Divya. Divya, it's okay, sometimes ಈ ರೀತಿ ನಡೆಯುತ್ತಿರುತ್ತದೆ. ಬಟ್ ರೈಟ್ ಟೈಮಲ್ಲಿ ರೈಟ್ ಡಿಸಿಷನ್ ತೆಗೆದುಕೊಂಡು ನಿನ್ನ ವ್ಯಕ್ತಿತ್ವವನ್ನು ಕಾಪಾಡಿಕೊಂಡೆ. I am really happy ಎಂದನು ಸಣ್ಣದಾಗಿ ಸ್ಮೈಲ್ ಕೊಡುತ್ತಾ. ದಿವ್ಯಾ ಸೂರಜ್ ಕಡೆ ಕೋಪವಾಗಿ ನೋಡುತ್ತಾ, ಈ ರೀತಿಯವನನ್ನು ಸಾಯಿಸದೆ ಇನ್ನೂ ಯಾಕೆ ಹಾಗೆ ಬಿಟ್ಟಿದ್ದೀಯಾ, ಇವನು ಬದುಕಬಾರದು ಎಂದು ಬಿದ್ದೋಗಿರುವ ಸೂರಜ್ನನ್ನು ಇಷ್ಟ ಬಂದಂತೆ ಕಾಲುಗಳಿಂದ ಒದೆಯುತ್ತಿರುವ ದಿವ್ಯಾ ಕೈ ಹಿಡಿದುಕೊಂಡು ದೂರ ಕರೆದುಕೊಂಡು ಬಂದನು ಸುದೀಪ್. ಏಯ್ ದಿವ್ಯಾ, ಅವನನ್ನು ಸಾಯಿಸ್ಬಿಡ್ತೀಯಾ ಏನು? ಆಲ್ರೆಡಿ ಸಿದ್ಧಾರ್ಥ್ ಕೈಯಲ್ಲಿ ಫುಲ್ಲಾಗಿ ಬಿದ್ದಿವೆ ಅವನಿಗೆ. ಇನ್ನೊಂದು 4 ಏಟು ಬಿದ್ದರೆ ಸತ್ತೋಗ್ತಾನೆ. ಅವನು ಅಷ್ಟೊಂದು ಸಿಂಪಲ್ಲಾಗಿ ಸಾಯಬಾರದು. ಜೈಲಿನಲ್ಲಿ ಎಲ್ಲರೂ ಅವನನ್ನು ಅಸಹಿಸಿಕೊಳ್ಳುತ್ತಿದ್ದರೆ ಯಾಕೆ ಬದುಕಿದ್ದೀನಿ ಅಂತ ಅವನ ಮೇಲೆ ಅವನಿಗೆ ಅಸಹ್ಯವಾಗಿ ಕೊರಗಿ ಕೊರಗಿ ಸಾಯಬೇಕು. ಅದೇ ಅವನಿಗೆ ಸರಿಯಾದ ಶಿಕ್ಷೆ. ನೋಡು, ಪೊಲೀಸರು ಸಹ ಬಂದ್ಬಿಟ್ರು ಎಂದನು ಸುದೀಪ್ ಒಳಗಡೆಗೆ ಬರುತ್ತಿರುವ ಪೊಲೀಸರನ್ನು ನೋಡುತ್ತಾ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.